ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ನಮಸ್ತೆ, ಹೇಳಿ ಸರ್.
ನಮಸ್ಕಾರ ಅಣ್ಣ. ಇದೊಂದು ಸ್ಯಾಂಟ್ರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಹೌದು, ಹೇಳಿ ಸರ್.
ಯಾವ ಸ್ಯಾಂಟ್ರೋ ಜಿಪ್ಪಾ ಯಾವುದು?
ಹೌದು ಸರ್, ಎರಡು ಸಾವಿರ.
ಓನರ್ ಮಾಡಲಾ?
ಹಾಂ, ಒಂದ್ರ ಮಾಡಲು.
Owner?
Owner fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಆ, ಎರಡು ಪವರ್ ವಿಂಡೋ ಬರುತ್ತೆ.
ಫ್ರಂಟ್ ಪವರ್ ವಿಂಡೋನಾ?
ಹ್ಮ್, ಮತ್ತೆ ಸೆಂಟ್ರಲ್ ಲಾಕ್ ಬರುತ್ತೆ.
ಹ್ಞೂ
ಮತ್ತೆ ಇದು ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ಹಾಂ.
ಎ ಸಿ ಬರುತ್ತೆ. ಗ್ಯಾಸ್ ಇಲ್ಲ, ಗ್ಯಾಸ್ ಒಂದು ಫಿಲ್ ಮಾಡಿಸ್ಬೇಕು ಸರ್ ಅಷ್ಟೇ.
ಕಂಪ್ನಿ ಫಿಟೆಡ್ ಇದೆ ಗ್ಯಾಸ್ ಇದು?
ಹಾಂ, company fitted.
L P G.
ಹ್ಞೂ.
Okay, Santro ಜಿಪ್ಪಾ?
ಹಾಂ, ಹೌದು.
ಎರಡು ಸಾವಿರದ ಎರಡು ಸಾವಿರ ಮಾಡಲಾ?
ಎರಡು ಸಾವಿರದ ಒಂದು.
ಎರಡು ಸಾವಿರದ ಒಂದು. ಓನರ್ ಎಷ್ಟಂದ್ರಿ?
Fourth owner.
Documents running ಇದೆ ಅಲ್ಲ?
ಹಾಂ, ರನ್ನಿಂಗ್ ಐತೆ. ಎರಡು ಟೈರ್ ಹೊಸವಿದೆ.
ಎರಡು ಟೈರ್ ಹೊಸದಾಯ್ತಾ?
ಹಾಂ, ಗಾಡಿ ರಸ್ಟ್ ಗಿಸ್ಟ್ ಏನಿಲ್ಲ, ಭಾಳ ಗುಡ್ ಕಂಡೀಷನ್ ಅಲ್ಲಿ ಐತೆ.
ಹ್ಞೂ ಹ್ಞೂ ಎಲ್ ಪಿ ಜಿ ಪೆಟ್ರೋಲ್ ಏನಾಗ್ತದೆ ಇವಾಗ?
ಪೆಟ್ರೋಲ್, ಪೆಟ್ರೋಲಲ್ಲಿ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಇದೆ ಪೆಟ್ರೋಲಲ್ಲಿ?
ಹದಿನೆಂಟು ಇಪ್ಪತ್ತು ಬರುತ್ತೆ ಸರ್.
ಹದಿನೆಂಟರಿಂದ ಇಪ್ಪತ್ತು.
ಹ್ಞೂ.
ಹ್ಞೂ ಡಿಫಾಗರಲ್ಲಿ?
ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಕೆಲಸ ಮಾಡಿಸಿ ಸರ್, ಏನು ಕೆಲಸ ಇಲ್ಲ.
ಹ್ಞೂ ಹ್ಞೂ ಬ್ಯಾಕ್ ವೈಫರ್ ಎಲ್ಲ ಬರ್ತದೆ ಇದು?
ಹ್ಞೂ, ಬರುತ್ತೆ ಸರ್, ಹೌದು.
ಹೌದಾ?
ಹ್ಞೂ.
ಓಕೆ ಓಕೆ ಫೈವ್ ಸೀಟರ್ ಅಲ್ಲ ಗಾಡಿ ಇದು?
ಹೌದು ಸರ್, ಹೌದು.
ಲೊಕೇಶನ್ ಬರ್ತದೆ ಸರ್ ಗಾಡಿ ಇದು?
ಚಿತ್ರದುರ್ಗ ಸರ್.
ಚಿತ್ರದುರ್ಗ?
ಹಾಂ, ಹೌದು.
ಅಲ್ಲೇ ಲೋಕಲ್ ಏನಾ?
ಹಾಂ, ಇಲ್ಲೇ ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅರವತ್ತೈದು ಸಾವಿರ ಫೈನಲ್ ಕೊಡ್ತೀವಿ ಸರ್.
ಅರವತ್ತೈದು ಸಾವಿರ?
ಹಾಂ, ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್.
ಅರವತ್ತೈದು ಸಾವಿರ ಫೈನಲ್ ಇದು?
ಅರವತ್ತೈದು ಸಾವಿರ ಫೈನಲ್ ಕೊಟ್ಬಿಡ್ತೀನಿ ಸರ್.
ಹೌದಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ. Okay sir.
ನಮ್ಮ ಕಡೆಯಿಂದ ಬಂದರೆ ನೀವು ಅಷ್ಟಕ್ಕೆ ಮಾಡಿಕೊಡಿ.
ಆಯಿತು ಸರ್, ಆಯಿತು, okay.
Thank you.
Okay sir.